Welcome to ಶಿಕ್ಷಕರ ಸ್ನೇಹ ಬಳಗ ಯೂಟ್ಯೂಬ್ ಚಾನಲ್. ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾವು 2023-24ನೇ ಸಾಲಿಗಾಗಿ ಶಿಕ್ಷಕರ ಕಲ್ಯಾಣ ನಿಧಿ ವತಿಯಿಂದ ಶಿಕ್ಷಕರ ಮಕ್ಕಳಿಗೆ ನೀಡ್ತಕ್ಕಂತಹ ಉನ್ನತ ವ್ಯಾಸಂಗ ಸಹಾಯಧನದ ಅರ್ಜಿ ಸಲ್ಲಿಸುವ ವಿಧಾನವನ್ನು ತಿಳಿದುಕೊಳ್ಳೋಣ. ಇದಕ್ಕಾಗಿ ನಾನು kstbfonline.karnataka.gov.in ಅಂತಕ್ಕಂತಹ ಈ ಒಂದು ವೆಬ್ಸೈಟ್ಗೆ ಹೋಗಬೇಕಾಗತ್ತೆ. ಈ ಒಂದು ವೆಬ್ಸೈಟ್ಗೆ ಲಾಗಿನ್ ಆದ ನಂತರ ಈ ರೀತಿ ಇಲ್ಲಿ life membership card, financial assistance, teacher medical assistance ಈ ರೀತಿ ಆಪ್ಷನ್ಗಳಿರ್ತವೆ. ಇಲ್ಲಿ ನಾವು ಎಲ್ಲ ಲೈಫ್ ಮೆಂಬರ್ಶಿಪ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡ್ ಹಾಗೂ ಕ್ಯಾಪ್ಚಾನ ಎಂಟ್ರಿ ಮಾಡಿ ಲಾಗಿನ್ ಆಗಬೇಕಾಗತ್ತೆ. ತಾವು ಒಂದು ವೇಳೆ ಪಾಸ್ವರ್ಡನ್ನು ಮರ್ತಿದ್ರೆ ಇಲ್ಲಿ ಲಾಗಿನ್ ವಿತ್ OTP ಅಂತಕ್ಕಂಥ ಆಪ್ಷನ್ ಇದೆ. ಅಲ್ಲಿ OTP ಅಂತಕ್ಕಂಥ ಈ ಸರ್ಕಲ್ ಮೇಲೆ ಕ್ಲಿಕ್ ಮಾಡಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ, ನಂತರ OTP ಬರುತ್ತೆ. OTP entry ಮಾಡಿ ಲಾಗಿನ್ ಆಗಬೇಕಾಗತ್ತೆ. ನಾನೀಗ ವಿತ್ ಪಾಸ್ವರ್ಡ್ ಲಾಗಿನ್ ಆಗ್ತಾಯಿದ್ದೀನಿ. ಇಲ್ಲಿ ಲಾಗಿನ್ ಆದ ನಂತರ ಈ ರೀತಿ ನಮ್ಮ ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿಯ ವೆಬ್ಸೈಟ್ ಪೇಜ್ ನಮ್ಮ ಒಂದು ವೆಬ್ಸೈಟ್ ಲಾಗಿನ್ ಪೇಜ್ನಲ್ಲಿ ಓಪನ್ ಆಗಿರುತ್ತೆ. ಇದು ನಮ್ಮ ಮೊಬೈಲ್ನಲ್ಲಿ ಸರಿಯಾಗಿ ಡಿಸ್ಪ್ಲೇ ಆಗ್ತಾ ಇರಲಿಲ್ಲ ಅಂತಂದರೆ ತಾವು ಏನು ಮಾಡಬೇಕಂದ್ರೆ, ಇಲ್ಲಿ ಮೇಲ್ಗಡೆ ಬಲಬದಿಯಲ್ಲಿ ಮೂರು ಡಾಟ್ಗಳಿದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಆಪ್ಷನ್ಗಳು ಓಪನ್ ಆಗ್ತವೆ. ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಆಪ್ಷನ್ ಇದೆ ನೋಡಿ, ಇದ್ರ ಮುಂದಿರ್ತಕ್ಕಂಥ ಈ ಒಂದು ಚೌಕ್ ಬಾಕ್ಸ್ನಲ್ಲಿ ರೈಟ್ ಮಾರ್ಕ್ ಹಾಕಿ. ಆಗ ಯಾವ ರೀತಿ ಒಂದು ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಪೇಜ್ ಓಪನ್ ಆಗುತ್ತೆ, ಅದೇ ರೀತಿ ನಮ್ಮ ಮೊಬೈಲ್ನಲ್ಲಿ ಸಹ ಪೇಜಲ್ಲಿ ಪೂರ್ತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದಾದ ನಂತರ ಈ ಒಂದು ಪೇಜ್ನಲ್ಲಿ ಜೂಮ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಎಡಗಡೆ ಮೂರು ಲೈನ್ ಇದೆ. ಈ ಲೈನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಆಪ್ಷನ್ಗಳು ಬರ್ತವೆ. ಈಗ ನಾವಿಲ್ಲಿ ಏನು ಮಾಡಬೇಕಂತಂದರೆ ಫೈನಾನ್ಸಿಯಲ್ ಅಸಿಸ್ಟೆನ್ಸ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ಇಲ್ಲಿ ಫೈನಾನ್ಸಿಯಲ್ ಅಸಿಸ್ಟೆನ್ಸ್ ಫಾರ್ ಎಜುಕೇಷನ್ ಅಂತ ಬರುತ್ತೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಆಗ ಇಲ್ಲಿ ಇದು 2022-23 ಇಯರಿಗೆ ನಾವು ಅಪ್ಲೈ ಮಾಡಿದ್ವಿ, ಅದರ ಒಂದು ಮಾಹಿತಿ ಇದೆ. ಅದಾದ ನಂತರ ಇಲ್ಲಿ ಮೇಲ್ಗಡೆ ನೋಡಿ, ಫಾರ್ ನ್ಯೂ ಅಪ್ಲಿಕೇಶನ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಇಲ್ಲಿ ಮೊದಲು ನಮಗೆ ಇನ್ಸ್ಟ್ರಕ್ಷನ್ ಪೇಜ್ ಓಪನ್ ಆಗುತ್ತೆ. ಇದಕ್ಕೆ ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡೋಣ. ಈಗ ಇಲ್ಲಿ ನೋಡಿ, ನೇಮ್ ಆಫ್ the teacher ಅಂತ ಇರುತ್ತೆ. ಆಲ್ರೆಡಿ ಟೀಚರ್ ನೇಮ್ ಡಿಸ್ಪ್ಲೇ ಆಗಿರುತ್ತೆ. ಅದ್ರ ಕೆಳಗಡೆ ಅಕಾಡೆಮಿಕ್ ಇಯರ್, ಆನಂತರ student name, student date of birth, district ಮತ್ತು ಟೈಪ್ ಆಫ್ ಇನ್ಸ್ಟಿಟ್ಯೂಷನ್ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಅಕಾಡೆಮಿಕ್ ಇಯರ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳೋಣ, 2023-24 ಅಂತ. ಅದಾದ ನಂತರ ಸ್ಟೂಡೆಂಟ್ ನೇಮ್ ಅಂತ ಕ್ಲಿಕ್ ಮಾಡಿದಾಗ ನಾವು ಆಲ್ರೆಡಿ ಏನು ಇಲ್ಲಿ ಕಾರ್ಡ್ ಮಾಡುವಾಗ ನಮ್ಮ ಮಕ್ಕಳ ಹೆಸರನ್ನು ಹಾಕಿರ್ತೀವಿ, ಅದೇ ಹೆಸರಲ್ಲಿ ಇರುತ್ತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ.
ಅದಾದ ನಂತರ ಅವರ ಡೇಟ್ ಆಫ್ ಬರ್ತ್ ಸಹ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಇನ್ನು ಡಿಸ್ಟಿಕ್ ಅಂತ ಇದೆ. ಯಾವ ಡಿಸ್ಟಿಕ್ನಲ್ಲಿ ಅವರು ವಿದ್ಯಾಭ್ಯಾಸ ಮಾಡ್ತಿರ್ತಾರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದಾದ ನಂತರ ಇನ್ಸ್ಟಿಟ್ಯೂಷನ್ ಟೈಪ್ ಅಂತ ಇರುತ್ತೆ. ಇಲ್ಲಿ ಏಡೆಡ್, ಗೌರ್ಮೆಂಟ್ ಮತ್ತು ಅನ್ಏಡೆಡ್ ಈ ರೀತಿ ಬರುತ್ತೆ. ಅವರು ಏಡೆಡ್ ಕಾಲೇಜ್ನಲ್ಲಿದ್ದರೆ ಏಡೆಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅನ್ಏಡೆಡ್ ಇದ್ದರೆ ಅನ್ಏಡೆಡ್ ಅಥವಾ ಗೌರ್ಮೆಂಟ್ ಕಾಲೇಜ್ನಲ್ಲಿ ಸ್ಟಡಿ ಮಾಡ್ತಿದ್ರೆ ಗೌರ್ಮೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಬಲಬದಿಗೆ ಇರ್ತಕ್ಕಂಥ ಕಾಲಮ್ಗಳಲ್ಲಿ ಏನೇನು ಮಾಹಿತಿ ಇದೆ ನೋಡಿ. ಮೊದಲನೇದಾಗಿ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಪ್ಲೈಡ್ ಫಾರ್ ಅಂತ ಇದೆ, ಎಜುಕೇಷನ್ ಅಂತ ಬಂದಿರುತ್ತೆ. ಆನಂತರ ಅದರ ಕೆಳಗೆ ಅಡ್ಮಿಷನ್ ಡೇಟ್ ಅಂತ ಇದೆ. ಅಡ್ಮಿಷನ್ ಡೇಟನ್ನು, ಈ ವರ್ಷದ ಅಡ್ಮಿಷನ್ ಡೇಟನ್ನು ಸೆಲೆಕ್ಟ್ ಟೈಪ್ ಮಾಡಬೇಕು. ಅದಾದ ನಂತರ ಕೋರ್ಸ್ ಟೈಪ್, ಯಾವ ಕೋರ್ಸ್ ಅವರು ಸ್ಟಡಿ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಕ್ಲಿಕ್ ಮಾಡಿದಾಗ ಕೋರ್ಸ್ಗಳ ನೇಮ್ ಬರುತ್ತೆ. ಅವ್ರು ಕಲಿತಕ್ಕಂತಹ ಕೋರ್ಸನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಆ ಕೋರ್ಸ್ಗೆ ಸಂಬಂಧಪಟ್ಟಂತೆ ಎಷ್ಟು ಅಮೌಂಟ್ ಕೊಡ್ತಾರೆ ಅಂತಕ್ಕಂಥ ಅಮೌಂಟ್ ಸಹ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ ಇನ್ಸ್ಟಿಟ್ಯೂಷನ್ ನೇಮ್ ಅಥವಾ ಸ್ಕೂಲ್ ನೇಮ್ ಅಂತ ಇದೆ. ಅವ್ರು ಕಲಿತಕ್ಕಂಥ ಕಾಲೇಜ್ ಹೆಸರನ್ನು ಇಲ್ಲಿ ಟೈಪ್ ಮಾಡಬೇಕು. ಇಷ್ಟೆಲ್ಲ ಮಾಹಿತಿಯನ್ನು ಮಾಡಿದ ನಂತರ ನಾವಿಲ್ಲಿ ಕೆಳಗಡೆ ಸೇವ್ ಡ್ರಾಫ್ಟ್ ಅಂತ ಇರುತ್ತೆ. ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ ಎಲ್ಲ ಮಾಹಿತಿ ಸೇವ್ ಆದ ನಂತರ ನೆಕ್ಸ್ಟ್ ಅಂತ ಕಾಲಮ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನೆಕ್ಸ್ಟ್ ಕಾಲಮ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಒಂದು ಪೇಜ್ನಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಮತ್ತು IFSC code, bank name, branch name display ಆಗಿರುತ್ತೆ. ಅದೆಲ್ಲ ಮಾಹಿತಿ ಸರಿ ಇದೆ ಅಂತ ಕನ್ಫರ್ಮ್ ಮಾಡಿಕೊಂಡು ಸೇವ್ ಡ್ರಾಫ್ಟ್ ಅಂತ ಕ್ಲಿಕ್ ಮಾಡಿ. ಅದಾದ ನಂತರ ಮತ್ತೆ ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಬರುತ್ತೆ. ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ಯಾಟನ್ನು ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಮೊದಲನೇದಾಗಿ ಇಲ್ಲಿ ಏನಿದೆ ನೋಡಿ, ಟೀಚರ್ ವರ್ಕಿಂಗ್ ಸರ್ಟಿಫಿಕೇಟ್ ಅಂತ ಇದೆ. ಇಲ್ಲಿ ಡೌನ್ಲೋಡ್ ಫಾರ್ಮ್ ಅಂತ ಇದೆ. ಈ ಒಂದು ಫಾರ್ಮನ್ನು ಮೊದಲೇ ನಾವು ಡೌನ್ಲೋಡ್ ಮಾಡಿಟ್ಕೊಂಡಿರ್ಬೇಕಾಗಿರುತ್ತೆ. ಈ ಫಾರ್ಮ್ನಲ್ಲಿ ಏನು ಮಾಹಿತಿ ಇದೆ ನೋಡೋಣ. ಇಲ್ಲಿ ನೋಡಿ, ಇದು ರೆಕಮೆಂಡೇಷನ್ ಆಫ್ ಕಂಟ್ರೋಲಿಂಗ್ ಆಫೀಸರ್ ಅಂತಂದರೆ ನಾವು ಕರ್ತವ್ಯ ನಿರ್ವಹಿಸ್ತಕ್ಕಂತಹ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಹಿ ಮಾಡಿದಂತಹ ಒಂದು ಫಾರ್ಮೆಟ್ ಆಗಿರುತ್ತೆ. ಇಲ್ಲಿ ಶಿಕ್ಷಕರ ಹೆಸರು, ಆನಂತರ ಅವರು ಯಾರ ಒಂದು ತಮ್ಮ ಮಗ ಅಥವಾ ಮಗಳಿಗೋಸ್ಕರ ಏನು ಅಪ್ಲೈ ಮಾಡ್ತಿದ್ದಾರೆ ಈ ಒಂದು ಶಿಕ್ಷಕರ ಕಲ್ಯಾಣ ನಿಧಿ ಕೋರ್ಸ್ಗಂತ ಅವರ ಹೆಸರನ್ನು ಟೈಪ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, "This is to certify that Shri Shrimati" ಅಂದರೆ ಶಿಕ್ಷಕರ ಹೆಸರನ್ನು ಬರಿಬೇಕು. ಅದಾದ ನಂತರ working as a teacher in ಅಂದರೆ ಇಲ್ಲಿ ಸ್ಕೂಲ್ ನೇಮನ್ನು ಬರಿಬೇಕು. Is applying for financial assistance for higher education of her ಅಥವಾ his ಸನ್ ಅಥವಾ ಡಾಟರ್ ಅಂತಂದರೆ ಯಾವ ಒಂದು ಕೋರ್ಸನ್ನು ಅವರು ಸ್ಟಡಿ ಮಾಡ್ತಾ ಇದ್ದಾರೆ, ಆ ಕೋರ್ಸ್ ಹೆಸರನ್ನು ಇಲ್ಲಿ ಬರಿಬೇಕು. ಸ್ಟಡಿಂಗ್ ಇನ್ ಪ್ರೊಫೆಷ್ನಲ್ ಕೋರ್ಸ್ ಅಂತ ಇದೆ. May be consider and forward to the secretary treasurer, NFTW, Karnataka State Unit ಅಂತ ಇದೆ. ಇಲ್ಲಿ ಪ್ಲೇಸ್ ಡೇಟ್ ಹಾಕಿ ಇಲ್ಲಿ ಸೀಲ್ ಮತ್ತು ಸಿಗ್ನೇಚರ್ ಮಾಡಬೇಕಾಗತ್ತೆ. ಇದು BEO ಅವ್ರು ಸಿಗ್ನೇಚರ್ ಮಾಡ್ತಾರೆ. ಇದಾದ ನಂತರ ಫೀ ರಿಸಿಪ್ಟನ್ನು ನಾವು ಒಂದು ಕಾಲೇಜ್ನಲ್ಲಿ ತುಂಬಿದಂಥ ಫೀ ರಿಸಿಪ್ಟನ್ನು ಅಪ್ಲೋಡ್ ಮಾಡಬೇಕು. ಅದಾದ ನಂತರ ಮತ್ತೆ ಇಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಅಂತ ಇದೆ. ಅಂದರೆ ಕಾಲೇಜಿನಲ್ಲಿ ನೀಡಿದಂತಹ ಆ ಒಂದು ವಿದ್ಯಾರ್ಥಿ ಹೆಸರಿನ ಸ್ಟಡಿ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕು. ಅದೇ ರೀತಿ ಇಲ್ಲಿ ಇನ್ನೊಂದು ಫಾರ್ಮನ್ನು ಬಿಟ್ಟಿದ್ದಾರೆ, ಡೌನ್ಲೋಡ್ ಫಾರ್ಮ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದು ಸಹ ಕಾಲೇಜಿನ ಪ್ರಿನ್ಸಿಪಾಲ್ರಿಂದ ಸಿಗ್ನೇಚರ್ ಮಾಡ್ಕೊಳ್ಬೇಕಾಗತ್ತೆ. ಈ ಫಾರ್ಮೆಟ್ನಲ್ಲಿ ಏನಿದೆ ನೋಡೋಣ. ಇಲ್ಲಿ ನೋಡಿ, ನೇಮ್ ಆಫ್ the institution ಅಂತ ಇದೆ, ಇಲ್ಲಿ ಕಾಲೇಜಿನ ಹೆಸರು. ಅದಾದ ನಂತರ "This is to certify that Shri Kumar" ಅಂದರೆ ವಿದ್ಯಾರ್ಥಿಯ ಹೆಸರು. ಆನಂತರ ಸನ್ ಆರ್ ಡಾಟರ್ ಆಫ್ ಅಂತಿದೆ. ಇಲ್ಲಿ ತಂದೆ ಅಥವಾ ತಾಯಿಯ ಯಾರು ಟೀಚರ್ ವರ್ಕ್ ಮಾಡ್ತಿರ್ತಾರೆ ಅವರ ಹೆಸರು. Working as a teacher in, ಇಲ್ಲಿ ಸ್ಕೂಲ್ ನೇಮನ್ನು ಬರಿಬೇಕು. ಅದಾದ ನಂತರ ಸ್ಟಡಿಂಗ್ ಇನ್, ಅವರು ಯಾವ ಒಂದು ವರ್ಷದಲ್ಲಿ ಓದ್ತಾ ಇದ್ದಾರೆ ಆ ಒಂದು ವರ್ಷ, ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಈ ರೀತಿ, ಅಥವಾ ಸೆಮೆಸ್ಟರ್ ಇದ್ದರೆ ಸೆಮೆಸ್ಟರ್ನ ಫಸ್ಟ್, ಸೆಕೆಂಡ್ ಸೆಮೆಸ್ಟರನ್ನು ಎಂಟ್ರಿ ಮಾಡಬೇಕು. ಡ್ಯೂರಿಂಗ್ the year 2023-24 ಅಂತ ಬರುತ್ತೆ. ಅದಾದ ನಂತರ ಮತ್ತೆ ಇಲ್ಲಿ ಕೆಳಗಡೆ ಮಾಹಿತಿ ಇದೆ, name of the course, duration of the course, ನಂತರ date of admission, year of course, ಎಷ್ಟು ಇಯರ್ ಕೋರ್ಸ್ ಇದೆ, ವೆದರ್ ಪಾಸ್ಡ್ ಆರ್ ಫೇಲ್ ಅಂದರೆ ಕಳೆದ ವರ್ಷ ಪಾಸ್ ಫೇಲ್ ಆಗಿದ್ದ ಬಗ್ಗೆ ಮಾಹಿತಿಯನ್ನು ಇಲ್ಲಿ ಬರೆದು ರಿಮಾರ್ಕ್ಸ್ನಲ್ಲಿ ಬರಿಬೇಕಾಗತ್ತೆ. ಆನಂತರ ನೇಮ್ ಆಫ್ the course ಅಂದರೆ ಈ ವರ್ಷ ಯಾವ ಕೋರ್ಸ್ ಮಾಡ್ತಿರ್ತಾರೆ ಅದರ ಹೆಸರೇ ಬರೀಬೇಕು. ಡ್ಯೂರೇಷನ್ ಆಫ್ ಕೋರ್ಸ್ ಅಂತಂದರೆ ಎಷ್ಟು ವರ್ಷದಿದೆ. ಡೇಟ್ ಆಫ್ ಅಡ್ಮಿಷನ್, ಈ 2023-24ನೇ ಸಾಲಿನಲ್ಲಿ ಯಾವಾಗ ಅಡ್ಮಿಷನ್ ಆಗಿದೆ. ಆನಂತರ ಇಯರ್ ಆಫ್ ಕೋರ್ಸ್, ಎಷ್ಟು ವರ್ಷದ ಇಯರ್ ಆಫ್ ಕೋರ್ಸ್ ಅಂತಂದರೆ ಯಾವ ಒಂದು ವರ್ಷದಲ್ಲಿ ಕೋರ್ಸನ್ನು ಮಾಡ್ತಾ ಇದ್ದಾರೆ ಆ ಮಾಹಿತಿಯನ್ನು ಫಿಲಪ್ ಮಾಡಿ. ಇಲ್ಲಿ ಪ್ಲೇಸ್ ಮತ್ತು ಡೇಟನ್ನು ಎಂಟ್ರಿ ಮಾಡಿ. Signature of the principal with seal ಅಂತಂದರೆ ಕಾಲೇಜಿನ ಪ್ರಿನ್ಸಿಪಾಲ್ರಿಂದ ಇದನ್ನು ಸಿಗ್ನೇಚರನ್ನು ಪಡ್ಕೊಳ್ಬೇಕು. ಇದು ಒಂದು ಕಾಪಿಯನ್ನು ಮುಂಚಿತವಾಗಿಯೇ ನಾವು ಮಾಡಿಟ್ಕೊಂಡು ಅಪ್ಲೋಡ್ ಮಾಡಬೇಕಾಗತ್ತೆ. ಈಗ ನಾನು ಈ ಮಾಹಿತಿನ ಫಿಲಪ್ ಮಾಡ್ತಾಯಿದ್ದೀನಿ. ಈಗ ಮೊದಲನೇದಾಗಿ ಟೀಚರ್ ವರ್ಕಿಂಗ್ ಸರ್ಟಿಫಿಕೇಟ್ ಅಂತ ಇದೆ. ಇಲ್ಲಿ ಚೂಸ್ ಫೈಲ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ನಮ್ಮ ಮೊಬೈಲ್ನ ಸ್ಟೋರೇಜ್ನಲ್ಲಿ ಮೊದಲೇ ನಾವು ಅದನ್ನು ಸೇವ್ ಮಾಡಿಟ್ಕೊಂಡಿರ್ಬೇಕಾಗತ್ತೆ. ಇಲ್ಲಿ ಫೈಲ್ಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆ ಒಂದು ಫೈಲನ್ನು ನಾವು ಚೂಸ್ ಮಾಡ್ಕೊಳ್ಬೇಕು. ಈಗ ನಾನಿಲ್ಲಿ ಪ್ರತಿಯೊಂದು ಫೈಲನ್ನು ಚೂಸ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದಾದ ನಂತರ ಮತ್ತೆ ಇಲ್ಲಿ ಸೇವ್ ಡ್ರಾಫ್ಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ ನೋಡಿ, ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಡಿಸ್ಪ್ಲೇ ಆಗುತ್ತೆ. ಮತ್ತೆ ಇಲ್ಲಿ ನೆಕ್ಸ್ಟ್ ಅಂತ ಇದೆ, ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ಇಲ್ಲಿ ಡಿಕ್ಲೇರೇಷನ್ ಇರುತ್ತೆ. ಡಿಕ್ಲೇರೇಷನ್ಗೆ I agree ಅಂತಕ್ಕಂಥ ಕಾಲಮ್ ಮೇಲೆ ಟಿಕ್ ಮಾರ್ಕ್ ಹಾಕಬೇಕು. ಆನಂತರ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಈಗ ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಸೇವ್ ಆಯಿತು. ಇಲ್ಲಿ ಅಪ್ಲಿಕೇಶನ್ ನಂಬರ್ ಸಹಿತ ನಾವು ನಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಸಹ ಡಿಸ್ಪ್ಲೇ ಆಗಿರುತ್ತೆ. ಅದಾದ ನಂತರ ಆ ಒಂದು ಅಪ್ಲಿಕೇಶನ್ ಸಂಬಂಧಪಟ್ಟಂಥ ಮಾಹಿತಿ ಇಲ್ಲಿ ಇರುತ್ತೆ. ಇಲ್ಲಿ ಕ್ಲಿಕ್ here to view ಅಂತಕ್ಕಂಥ ಆಪ್ಷನ್ ಮೇಲೆ ಹೊಡೆದ್ರೆ ನಾವು ಸಲ್ಲಿಸಿದಂಥ ಅರ್ಜಿಯ ಪ್ರತಿ ಓಪನ್ ಆಗುತ್ತೆ. ಅದನ್ನು ನಾವು ಪ್ರಿಂಟನ್ನು ತಗೊಳ್ಬೋದು. ಈ ರೀತಿಯಲ್ಲಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇದನ್ನು ಬೇಕಾದರೆ ನಾವು ಪ್ರಿಂಟ್ ಅಂತ ಕ್ಲಿಕ್ ಮಾಡಿ ಪ್ರಿಂಟ್ ತಗೊಳ್ಬೋದು. ಆನಂತರ ಈ ಒಂದು ಅಪ್ಲಿಕೇಶನ್ ನೇರವಾಗಿ ಬೆಂಗಳೂರಿನ ಕಚೇರಿಗೆ, ನಮ್ಮ ಶಿಕ್ಷಕರ ಕಲ್ಯಾಣ ನಿಧಿಯ ಕಚೇರಿಗೆ ಹೋಗಿರುತ್ತೆ. ಅವರು ಅದನ್ನು ಅಪ್ರೂವ್ ಮಾಡಿದ ನಂತರ ನಮಗೆ ಇಲ್ಲಿ ಅಮೌಂಟ್ ಜಮಾ ಆಗುತ್ತೆ. ಅದರ ಕುರಿತು ಇಲ್ಲೇ ನಮಗೆ ಮಾಹಿತಿ ಡಿಸ್ಪ್ಲೇ ಆಗಿರುತ್ತೆ. ಈ ರೀತಿ ಶಿಕ್ಷಕರು ತಮ್ಮ ಮಕ್ಕಳ ಉನ್ನತ ವ್ಯಾಸಂಗಕ್ಕೆ ಸಂಬಂಧಪಟ್ಟಂತೆ ಸಹಾಯಧನಕ್ಕಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕಾಗಿ ನಿಗದಿಪಡಿಸಿದಂಥ ಕೊನೆಯ ದಿನಾಂಕ ಡಿಸೆಂಬರ್ 31 ಇರುತ್ತೆ. ಎಲ್ಲರಿಗೂ ಧನ್ಯವಾದಗಳು.